ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಶಿಕಿನ ಜಾವ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ನೋಡ್ರಿ, ಈಗ ಮನೆ ಮುಂದೆ ಕ್ರೋಸರ್ ಗಾಡಿ ಬಂದದ. ಎಲ್ಲ ನಮ್ಮ ಆಂಟಿಯರು, ಚಿಕ್ಕಮ್ಮರು, ಸಿಸ್ಟರ್ಸು ಎಲ್ಲರೂ ಗಾಡಿ ಒಳಗೆ ಕುಂತಾರ. ಎಲ್ಲಿ ಹೊರಟಾರ ಅಂತಂದ್ರೆ ಶ್ರೀಶೈಲ ಮಲ್ಲಯ್ಯಗೆ ಹೊರಟಾರ. ಇಲ್ಲಿಂದ ರಾಯಚೂರು ದಾಟಿ ಮುಂದೆ ಯಾವುದೋ ಊರು ತನಕ ಹೋಗ್ತಾರೆ. ಅಲ್ಲಿಂದ 12 ಹರದಾರಿ ಪಾದಯಾತ್ರೆ ಮಾಡ್ತಾರೆ ನೋಡ್ರಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಒಂದು ಲೈಕ್ ಕೊಡ್ರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಯಾಕಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರೋ ನನ್ನ ವಿಡಿಯೋ ನೋಡ್ತಾ ಹೋದರೆ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ, ನೀವು ನೋಡ್ಬೋದು ಆರಾಮಾಗಿ. ನೋಡಿರಿ, ಎಲ್ಲ ನಮ್ಮ ಫ್ಯಾಮ್ಲಿದವ್ರು ಇದಾರೆ, ಎಲ್ಲರೂ ರೆಡಿ ಆಗ್ಯಾರು, ಗಾಡಿನೂ ಬಂದು ನಿಂತದ. ನೋಡಿರಿ, ಗಾಡಿ ಪೂಜೆದು ಎಲ್ಲ ಮಾಡ್ಯಾರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಡ್ತಾರೆ ನೋಡಿರಿ. ಪಾದಯಾತ್ರೆ ಮಾಡೋರ್ದಾರ. ಮೂರನೇ ವರ್ಷ ಇದು ಹೋಗತ್ತು. ನಾವು ಹೋಗಬೇಕಾಗಿತ್ತು, ಪಾಪು ಸಣ್ಣದೈತಿ. ಮುಂದಿನ ವರ್ಷ ನಾವು ಹೋಗೋಣ್ರಿ, ದೇವರೆಲ್ಲ ನಡೆಸ್ಕೊಡ್ಲಿ. ನೋಡಿರಿ, ವೈನಿಯರು, ಮನೆಯವರು ಎಲ್ಲರೂ ಮನೆಯವ್ರು ಇದಾರ. ಗಾಡಿ ಹೊರಡ್ತು ನೋಡಿರಿ. ಹಾಗೆ ನೋಡಿರಿ, ನಶಿಕಿನ ಜಾವ 3 ಗಂಟೆಗೆ ಅವ್ರದ್ದು ಗಾಡಿ ಹೋಯ್ತು. ಈಗ ಸಮಯ 7 ಗಂಟೆ ಆಗೈತೆ ನೋಡಿರಿ. ಮಕ್ಳು ಕರ್ಕೊಂಡು ಇಲ್ಲಿ ಕಟಿಂಗ್ ಅಂಗಡಿಗೆ ಬಂದೀನಿ. ಯಾಕಂದ್ರೆ ಸ್ವಲ್ಪ ಈಗ ಬ್ಯಾಸ್ಗೆ ಸೂಟಿ ಅದ, ಅವ್ರದ್ದು ಸ್ಕೂಲ್ ಎಲ್ಲ ಸೂಟಿ ಅದ. ಈಗ ಹೇರ್ಸ್ ಕಟಿಂಗ್ ಮಾಡಿಸ್ಬೇಕಂತೇಳಿ ಇಲ್ಲಿ ಕರ್ಕೊಂಡು ಬಂದೀವಿ. ದರ ಸಲ ಪಾರ್ಲರ್ಗೆ ಹೋಗ್ತಿದ್ವಿ, ಈ ಸಲ ಇಲ್ಲಿ ಬ್ರದರ್ ಹತ್ತಿರಕ್ಕೆ ಬಂದೀವಿ ನೋಡಿರಿ. ನೋಡಿರಿ, ಮೊದಲನೇದಾಗಿ pranavi cutting ಮಾಡಿಸ್ಕೊಳಿಕತ್ತಾಳ. ಈ ಒಮ್ಮೆ ಮಾಡಿಸ್ಕೊಂಡು ಹೋಗಿದ್ವಿ ಬ್ರದರ್ ಕಡೆ, ಈಗ ಮತ್ತೆ ಬಂದ್ವಿ. ಇಲ್ಲೇ ಬಾಗೇವಾಡ್ಯಾಗ ನೋಡಿರಿ, ನಮ್ಮ ಗೆಳತಿ ಮಗಳದ್ದು ಬರ್ತಡೇ ಇತ್ತು. ಸೊ ಹೀಗಾಗಿ ಇಳ್ಕೊಂಡಿದ್ದೆ ನಾನು. ಮಾರನೇ ದಿವಸ ಹೋಗಕತ್ತೀನಿ ನಾನು. ನೈಟ್ ಇಲ್ಲೇ ಹಾಟ್ ಮಾಡಿದೆ. ಇವತ್ತು ಎಲ್ಲ ಸಿಸ್ಟರ್ಸು ಶ್ರೀಶೈಲ ಪಾದಯಾತ್ರೆ ಮಾಡಿದರು. ಹಾಗೆ ನೋಡಿರಿ, ನಾವು ಈಗ ಊರ ಕಡೆ ಹೋಗಬೇಕು. ಅದಕ್ಕೆ ಮಕ್ಕಳಿಗೆ ಇಷ್ಟೆಲ್ಲ ಇಲ್ಲೆಲ್ಲ ಕಟಿಂಗ್ ಮಾಡಿಸ್ಕೊಂಡು, ಸ್ನಾನ ಅದು ಮಾಡಿಕೊಂಡು, ನಾಷ್ಟ ಅದು ಮಾಡಿಕೊಂಡು ನಮ್ಮ ಊರ ಕಡೆ ಹೋಗೋಣ. ತಲೆ ನೋಡಿ ಪೂರ್ತಿ ನೋಡೋಣ ಪಪ್ಪಿ ನಿಂದು. ನಿಂದ್ರ ನಿಂದ್ರ ನೋಡ್ಗ ತಲೆ ನೋಡಿ. ಹಾಗೆ ನೋಡ್ರಿ, ಶಾವಂಗಿ ಮಾಡಿಸ್ತೀರಂದ್ರು ನಮ್ಮ ತಾಯಿಯವರು. ವರ್ಷ ಅವರೇ ಮಾಡಿಸ್ಕೊಡ್ತಾರು. ಈ ಸಲ pranavi ಅಲ್ಲಿಂದ ನಮ್ಮ ವೈನಿಯರು ಎಲ್ಲರೂ ಇಲ್ಲಿ ಶಾವಂಗಿ ಮಾಡಿಸೋದಕ್ಕೆ ಇಲ್ಲಿ ಅಂಟಿಯರ ತಕ ಬಂದಾರ ನೋಡ್ರಿ.
ನೋಡ್ರಿ, ಶಾವ್ಗೆ ಮಿಷನ್ ಇದು. ಶಾವ್ಗೆ ಯಾವ ಥರ ರೆಡಿಯಾಗಿ ಬರ್ತೈತಿ ಅಂದರೆ, ಮೊದಲು ಈ ಅಂಟಿ ಎಲ್ಲ ಹಿಟ್ಟು ಕಲಿಸ್ಕೊಂಡ್ರು. ಆಮೇಲೆ ಹಿಟ್ಟು ಕೆಳಗಡೆ ಯಾವ ಥರ ಬಂತು ಅದನ್ನು ಉಂಡೆ ಆಕಾರದೊಳಗೆ ಮಾಡಿ ಈ ಥರ ಮಷಿನ್ದೊಳಗೆ ಹಾಕಿ ಕೆಳಗಡೆ ಶಾವ್ಗೆ ಬರ್ತಾವೆ ನೋಡಿರಿ. ತುಂಬ ಚೆನ್ನಾಗೈತಿ. ಈಗೆಲ್ಲ ಮಷಿನ್ ಮ್ಯಾಗೆ. ಮೊದಲೆಲ್ಲ ಮನೆ ಇಟ್ಟು ಕೈಲೇ ಹೊಸಿತಿದ್ರು ನೋಡಿರಿ, ಈಗೆಲ್ಲ ಹೋಗ್ಬಿಟ್ಟೈತಿ. ಈಗೆಲ್ಲ ಮಷಿನ್ ಒಳಗೆ ಮಾಡೋದು. ದರಸಲ ಇದೇ ಅಂಟಿ ಕಡೆ ಮಾಡಿಸ್ತಾರೆ ನಮ್ಮ ಮಮ್ಮಿ. ನೋಡಿರಿ, ಈ ಸಲನೂ ಮಾಡಿಸ್ಕೊಟ್ರೆ ಶಾವ್ಗೆ. ಎಲ್ಲ ಕುರುಡಿಗೆ, ಹಪ್ಪಳ, ಶಾವ್ಗೆ, ಸಂಡಿಗೆ ಎಲ್ಲ ಥರ ವರ್ಷ ಮಮ್ಮಿಯರೇ ಮಾಡ್ತಾರೆ. ಈ ಸಲನೂ ಅದೇ ಥರ ನನಗೆ ಮಾಡಿಸ್ಕೊಟ್ರು ನೋಡಿರಿ. Pranaviಗೆ ಭಾಳ ಇಷ್ಟ ಈ ಥರ ಎಲ್ಲ ಮಾಡೋದಂದ್ರೆ, ಅವ್ರ ಕೈ ಕೈಯಾಗ ಕೆಲಸ ಮಾಡೋದಂದ್ರೆ. ಅವ್ರ ದೊಡ್ಡಮ್ಮರ ಜೊತೆ, ಅವರ ಮಾಮಿಗಳ ಜೊತೆ ಆಕನ ಬಂದಿದ್ಲು ನೋಡ್ರಿ ಇಲ್ಲಿ. ಸ್ವಲ್ಪ ವಿಡಿಯೋ ಇದ್ರೊಳಗೆ ಸ್ವಲ್ಪ ವಿಡಿಯೋನ ಹಾಕೊಂಡಾರ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಶಾವ್ಗೆ ತೆಗೆದು ಹಾಕಿದ್ರು ಕೋಲ್ ಮ್ಯಾಗ ಅಂಟಿ. ಆಮೇಲೆ ಅದನ್ನು ಬಿಸಿಲೊಳಗೆ ಒಣಗಿಸ್ತಾರೆ ನೋಡ್ರಿ. ಈಗ ಮತ್ತೆ ಆ ಥರ ಬುಟ್ಟಿಲೇ ಹಿಟ್ಟು ಹಾಕ್ತಾರೆ, ಕೆಳಗಡೆ ಶಾವ್ಗೆ ಎಳೆ ಎಳೆಯಾಗಿ ಬರ್ತಾವೆ ನೋಡ್ರಿ. ಹಾಗೆ ನೋಡ್ರಿ, ನಮ್ಮ ಮಗಳು ಶಾವ್ಗೆ ಏನೋ ಕೋಲ್ ಮ್ಯಾಗ ಹಾಕ್ಯಾಳತ್ ನೋಡ್ರಿ, ಆಕೆನೋ ತೆಗೆದು ತೆಗೆದು ನೋಡ್ರಿ. ಅಂಟಿಯವ್ರು ಹಂಗೆ ಹಿಟ್ಟು ಹಾಕ್ಲಿಕ್ಕತ್ತಾರ, ಕೆಳಗಡೆ ಶಾವ್ಗೆ ಬರ್ಲಿಕ್ಕತ್ತಾವ. ತುಂಬ ಸೂಪರ್ ಆಗೈತೆ ನೋಡ್ರಿ. ಮಷಿನಿಂದ ತಯಾರಾದ ಶಾವಿಗೆ ತುಂಬ ಉಪ್ಪಿಟ್ಟದು ಚೆನ್ನಾಗಿರ್ತೈತಿ.
ಅದು ನಿಮಗೆ.
ಇಲ್ಲ, ಇದು ತರಾಕ್ ಹೊಂಟಾಳ. ರಟ್ಟಿನ ಡಬ್ಬಿ ತೊಗೊಂಬ ಅಂದ್ರೆ ಆಯ್.
ಇವು ಹಿಡಿತದ ನೋಡ್ತೀನಿ, ಇದನ್ನೇ ಒಯ್ಯಾಕ ತೆರ್ಬಿ.
ಏಯ್, ಭಾಳ ಅಕ್ಕವ ಶಾವ್ಗಿ, ಹಿಡಿಯಲ್ಲ.
ಅವು ಕಲ್ ತೆಗೀರಿ ಒಂದಿಟ್ಟು. ಹಿಂಗ್ಯಾಕೆ ರಕ್ಷ?
ನೋಡ್ರಿ, ಎಲ್ಲ ಮಾಡಿಸ್ಕೊಂಬಂದು ಮ್ಯಾಳ್ಗಿ ಮ್ಯಾಗ ಎಲ್ಲ ಐದಾರು ದಿವಸ ಎಲ್ಲ ಒಣಗಿಸ್ಯಾರ. ಈಗ ಪ್ಯಾಕ್ ಮಾಡ್ಲಿಕ್ಕತ್ತಾರ ನೋಡ್ರಿ. ನನಗೆ ಹಾಕಿ ಕೊಡ್ಲಾಕ ಒಯ್ದು ಬಿಡು ಅಂತಂದ್ರು ಅವರು. ಅದಕ್ಕೆ ಈಗ ಇಲ್ಲೆಲ್ಲ ಟ್ರೇದೊಳಗೆ ಇಟ್ಟು, ಈ ಥರ ಮೊದಲು ಒಂದು ಕವರ್ ಹಾಕ್ಯಾರ, ಅದ್ರ ಮ್ಯಾಗ ಈ ಥರ ಶಾವ್ಗೆ ಇಡ್ಲಿಕ್ಕತ್ತಾರ ನೋಡ್ರಿ. ಭಾಳ ಒಣಗಿಬಿಟ್ಟವು, ಕೈಯಾಗ ಹಿಡಿದ್ರೆ ಬುಕ್ಕನೆ ಆಗ್ತಾವು. ಭಾಳ ಅಂದ್ರೆ ಭಾಳ ಸಾವಕಾಶವಾಗಿ ಒಯ್ಬೇಕು ನೋಡ್ರಿ. ನಮ್ಮ ತಮ್ಮ ಈ ಕಡೆ ನಮ್ಮ ಊರ ಕಡೆ ಬಂದಾಗ ಕಾರ್ ಗಾಡ್ಯಾಗ ಹಾಕಿ ಕೊಟ್ಟು ಕಳಿಸ್ತೀನಿ ಅಂತಂದಾರ. ಈಗ ಒಯ್ ಅಂದರು, ನಾವು ಒಲ್ಲೆ ಅಂತಂದೆ. ಯಾಕಂದ್ರೆ ಮಕ್ಳ ಜೊತೆ ಇವೆಲ್ಲ ತೊಗೊಂಡು ಹೋಗ್ಬೇಕಾರೆ ಮುರಿದು ಬಿಡ್ತಾವೆ ನೋಡ್ರಿ. ಅದಕ್ಕೆ ನಿಧಾನವಾಗಿ ಚಂದಾಗ ಗಾಡಿ ಒಳಗೆ ಕೊಟ್ಟು ಕಳ್ಸು ಅಂತ ಹೇಳೀನಿ. ಅದಕ್ಕೆ ಪ್ಯಾಕ್ ಮಾಡಿ ಇಟ್ರಾತತಿ, ಎಲ್ಲ ಪ್ಯಾಕ್ ಮಾಡ್ಲಿಕ್ಕತ್ತಾರ ನೋಡ್ರಿ. ಇಲ್ಲೇ ಮ್ಯಾಗ ಟೆರೆಸ್ ಮ್ಯಾಗ ಅದಾರ. ಎಲ್ಲ ವರ್ಷ ನೋಡ್ರಿ, ಎಲ್ಲ ಥರ ಸಂಡಿಗೆ ಆಯಿತು, ಕುರುಡಿಗೆ ಆಯಿತು, ಶಾವಿಗೆ ಆಯಿತು, ಎಲ್ಲ ಥರ ಮಾಡಿಸ್ಕೊಡ್ತಾರೆ ತಾಯಿಯವರು. ಈಗ ಎಲ್ಲ ಥರ ನೀಟಾಗಿ ಅವೆಲ್ಲ ಒಣಗಿಸಿ ಐದಾರು ದಿವ್ಸಗಟ್ಟಲೆ ಅವಕ್ಕನ್ನೆಲ್ಲ ಇಲ್ಲಿಟ್ಟು ಮ್ಯಾಲೆ ಹಾಕಿ ಒಣಗಿಸಿ ಈ ಥರ ಎಲ್ಲ ಪ್ಯಾಕ್ ಮಾಡ್ಲಿಕ್ಕತ್ತಾರ ನೋಡ್ರಿ. ಯಾಕಂದ್ರೆ ಮನೆ ಶಾವ್ಗೆ ತುಂಬ ಚೆನ್ನಾಗಿರ್ತದೆ. ಉಪ್ಪಿಟ್ಟು ಹಾಗೆ ಬಸ್ಸದು ಹಾಗೆ ತಿನ್ನೋದಕ್ಕೆ, ಪಾಯಸ ಮಾಡೋದಕ್ಕೆ ತುಂಬ ಚೆನ್ನಾಗಿರ್ತೈತಿ. ಹಾಗೆ ನೋಡ್ರಿ, ಒಂದು ಸ್ವಲ್ಪ ಗೊಳ್ಳಿನ ಕುರುಡಿಗೆ ಅದು ಮಾಡ್ಯಾರ. ಈಗ ಬುಟ್ಟಿ ಒಳಗೆ ಹಾಕಿಡ್ಲಾತ್ತಾಳ ನಮ್ಮ ಸಿಸ್ಟರ್ ಮಗಳು. ನೋಡ್ರಿ, ಎಲ್ಲ ಪ್ಯಾಕ್ ಮಾಡಿದರು, ಎಲ್ಲ ನಾಷ್ಟ ಮಾಡಿದ್ವಿ, ಅವ್ರಿಗೆಲ್ಲ ಭೇಟಾದ್ವಿ. ಈಗ ತಮ್ಮ ಗಾಡಿ ಒಳಗೆ ಬಸ್ ಸ್ಟ್ಯಾಂಡ್ ಕಡೆ ನಮ್ಮನ್ನ ಕರ್ಕೊಂಡು ಹೊಂಟಾರ ನೋಡ್ರಿ, ಬಸ್ ಸ್ಟಾಪಿಗೆ ಡ್ರಾಪ್ ಕೊಡೋದಕ್ಕೆ.
ನಮ್ಮನ್ನು ಬಸ್ಸಿಗೆ ಏರಿಸಿ ಕಳ್ಸೋದಕ್ಕೆ ಅವನ ಬಂದ ನೋಡ್ರಿ. ಯಾಕೋ ಗಾಡಿ ಕೆಲಸ ಐತತ್ತ, ಬೈಕ್ ತೊಗೊಂಡು ಬಾ ಅಂತಂದೆ ನಾನು. ಇಲ್ಲ, ಗಾಡಿ ಕೆಲಸ ಐತಿ, ಅಲ್ಲಿ ತನಕ ಬಿಟ್ಟು ಬರ್ತೀವಿ ನೋಡ್ರಿ ಅಂತೇಳಿ ತಮ್ಮ ಕರ್ಕೊಂಡು ಹೊಂಟಾರ ನೋಡ್ರಿ. ಈಗ ಊರ ಕಡೆ ಹೊರಟಿವಿ ನಾವು. ಯಾಕಂತಂದ್ರೆ ಮೊನ್ನೆನೇ ಬಂದಿದ್ದೆ, ಗೆಳತಿ ಮಗಳ ಬರ್ತಡೇ ಇತ್ತು, ಎಲ್ರಿಗೂ ಬೆಟ್ಟಾಗಿ ಒಂದಿನ ಇದ್ದು ಈಗ ಊರ ಕಡೆ ಹೊರಟಿವಿ ನೋಡ್ರಿ. ನೋಡ್ರಿ, ತಾಯಿಯವರು ಒಂದು ಸ್ವಲ್ಪ ಸಂಡ್ಗಿ, ಅಕ್ಕಿ ಕುರುಡಿಗೆ, ಅಲ್ಲಿಂದ ಶಾವಿಗೆ ಎಲ್ಲ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈ ಥರ ಎಲ್ಲ ಡಬ್ಬಿ ಒಳಗೆ ತುಂಬಿನಿ, ಯಾಕಂದ್ರೆ ಮನೆಯೆಲ್ಲ ತೊಳಿಲಿಕತ್ತೀವಿ. ಯುಗಾದಿ ಪಾಡ್ಯಕ್ಕೆ ಲಕ್ಷ್ಮೀ ಪೂಜೆ ಮಾಡ್ತೀವಿ ನೋಡ್ರಿ ನಾವು. ಈಗ ಇಲ್ಲಿಷ್ಟು ಹಾಕಿಟ್ಟೇನಿ ರೀ ಸಂಡ್ಗಿ, ಇವಿಷ್ಟು ಹಾಕಿಟ್ಟಿನಿ, ಇವೆಲ್ಲ ಪ್ಯಾಕ್ ಮಾಡಿಡುಮು ನೋಡ್ರಿ. ಒಂದು ಸ್ವಲ್ಪ ಶಾವ್ಗೆ ಇಷ್ಟು ಕೊಟ್ಟು ಕಳ್ಸ್ಯಾರು ತಾಯಿಯವರು. ಒಟ್ಟು ಮುರಿಬಾರ್ದು ಅಂಥೇಳಿ ಎಷ್ಟು ಸೇಫ್ಟಿಯಾಗಿ ಕಟ್ಟಿ ಕಳ್ಸ್ಯಾರ ನೋಡ್ರಿ. ಇಲ್ಲಿ ಮ್ಯಾಲೊಂದು ಕವರ್ ಐತಿ, ಇದ್ರ ಮ್ಯಾಲೊಂದು ಬಟ್ಟೆ ನೋಡ್ರಿ. ಇದು ಕವರ ಶಾವ್ಗೆ ಎಲ್ಲ ಮುರಿಬಾರ್ದತ್ ನೋಡ್ರಿ. ನಾವು ಯಾಕಂದ್ರೆ ಮಾಡ್ತೀವಿ. ಎಷ್ಟು ಸೇಫ್ಟಿಯಾಗಿ ಊರಿಂದ ಊರಿಗೆ ಕೊಟ್ಟು ಕಳ್ಸ್ಯಾರ ನೋಡ್ರಿ ಅವರು. ವರ್ಷ ಅವರೇ ಮಾಡಿ ಕೊಟ್ಟು ಕಳಿಸ್ತಾರೆ ನೋಡ್ರಿ. ಯಾಕಂದ್ರೆ ನಮ್ಗೆ ಮಕ್ಳ ಜೊತೆ ಮಾಡೋದು ಆಗಲ್ಲ ಅಂತೇಳಿ ನಮ್ಮ ತಾಯಿಯವರೇ ಕೊಟ್ಟು ಕಳಿಸ್ತಾರೆ ನೋಡ್ರಿ. ಒಂದು 8 ಸಲಿಗೆ ಮಾಡಿ ಕೊಟ್ಟಾರ ನೋಡ್ರಿ. ಇದನ್ನೆಲ್ಲ ಈಗ ಡಬ್ಬಿಗೆ ತುಂಬೋದು ನೋಡ್ರಿ. ಈ ಥರ ಸೂಡವ ನೋಡ್ರಿ ಇವು. ಹಿಡಿಟಿಗೆ ಮುರಿತಾವ, ಭಾಳ ಒಣಗ್ಯಾವು. ಯಾಕಂದ್ರೆ ಒಣಗಿಸ್ಲಿಕ್ಕಂದ್ರೆ ಸಣ್ಣ ಹುಳ ಆಗ್ಬಿಡ್ತಾವ್ರಿ ಇವು. ಚಂದಾಗ ಒಣಗಿಸಿ ಎಲ್ಲ ರೆಡಿ ಮಾಡಿ ಕೊಟ್ಟಾರ ನೋಡ್ರಿ. ನೋಡ್ರಿ, ಡಬ್ಬಿ ತುಂಬಾತೀನಿ, ಒಂದು ಸ್ವಲ್ಪ ಬುಕ್ನಾಗ್ಯಾವು ನೋಡ್ರಿ. ಈಗ ಒಂದು ಡಬ್ಬಿ ತುಂಬಿನಿ, ಏನೋ ಇಷ್ಟು ಉಳ್ದಾವು, ಇವು ಇಷ್ಟು ಹಾಕು. ಒಂದು ಡಬ್ಬಿ ಎಲ್ಲ ತುಂಬಿಟ್ಟದ, ಇನ್ನೊಂದು ಸ್ವಲ್ಪ ಉಳ್ದಾವ ನೋಡ್ರಿ. ಆ ಒಂದು ಸ್ವಲ್ಪ ಎಲ್ಲ ಹಾಕಿ ಇಟ್ಬಿಡಮು. ಹಾಗೆ ನೋಡ್ರಿ, ಇಲ್ಲಿ ಒಂದು 4 ಕೆಜಿ ಮಸಾಲೆ ಖಾರ ಕುಟ್ಟಿಸ್ಕೊಟ್ಟಾರ ನೋಡ್ರಿ. ಖಾರ ಖಾಲಿ ಆಗಿತ್ತು ನಮ್ಮದು, ತಾಯಿಯವರೇ ಮಾಡಿಸ್ಕೊಟ್ಟಾರ ನೋಡ್ರಿ. ವರ್ಷ ಅವರೇ ಮಾಡಿಸ್ಕೊಡ್ತಾರೆ. ಇಷ್ಟೊಂದು ಮಸಾಲೆ ಖಾರ ಕುಡಿಸ್ಕೊಂಡು ಬಂದಾರ ನೋಡ್ರಿ ಮನೆಯಿಂದ. ಇಷ್ಟೇ ಇದು ಎಷ್ಟೈತೆ ಅಂದ್ರೆ 4 ಕೆಜಿ ಐತೆ ನೋಡ್ರಿ ಇದು. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಮಸಾಲೆ ಖಾರ ನೋಡ್ರಿ. ವರ್ಷ ಅವರೇ ಮಾಡಿಕೊಡ್ತಾರೆ ನೋಡ್ರಿ. ನಮ್ಗೆ ಹುಡುಗರು ಕೂಡ ಆಗಲ್ಲ ಅಂತೇಳಿ ಇಷ್ಟೈತೆ ನೋಡ್ರಿ ಇದು. ಇದು ಫುಲ್ ಡಬ್ಬಿ ತುಂಬ್ಯಾರ. ಅಲ್ಲಿಂದ ಇದೊಂದಿಷ್ಟು ಡಬ್ಬಿ ತುಂಬ್ಯಾರ ನೋಡ್ರಿ. ಇದೊಂದಿಷ್ಟು ತುಂಬ್ಯಾರ. 4 ಕೆಜಿ ಐತೆ ನೋಡ್ರಿ. ಖಾರ ಕುಡಿಸ್ಕೊಟ್ರ ಮಸಾಲೆ ಖಾರ. ಅಲ್ಲಿಂದ ಇದೊಂದು ಸ್ವಲ್ಪ ಅಗಸಿ ಹಿಂಡಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಅಲ್ಲಿಂದ ನೋಡ್ರಿ, ಮತ್ತೆ ಕಲರ್ದು ಇನ್ನೊಂದು ಸ್ವಲ್ಪ ಸಂಡ್ಗಿ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಮೊದಲು ಒಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು, ಮತ್ತು ಈ ಒಂದಿಷ್ಟು ಎಲ್ಲ ನೋಡ್ರಿ. ಅವು ಫಸ್ಟಿಗೆ ಡಬ್ಬಿ ತುಂಬಿದ್ನಲ್ಲ, ಅವು ಇಷ್ಟು ಇವಿಷ್ಟು. ಅಂದ್ರೆ ಒಂದು ವರ್ಷ ಬಿಡೀ ಮಳೆಗಾಲದಾಗ ಚಳಿಗಾಲದಾಗ ಬೆಚ್ಚಗೆ ಕರ್ಕೊಂಡು ತಿನ್ನೋದಕ್ಕೆ ಅಂಥೇಳಿ ಮಾಡಿಕೊಟ್ಟಾರ ನೋಡ್ರಿ. ಹಬ್ಬ ಹುಣ್ಣಿಮೆಗೆ, ಅಮಾವಾಸ್ಯೆ ಆಯಿತು, ಹುಣ್ಣಿಮೆಗಾಯ್ತು, ಏನರ ಫಂಕ್ಷನ್ ಇದ್ದಾಗ ಕಟ್ಟಿನ ಸಾರೊಳಗೆ, ಸಾಂಬಾರೊಳಗೆ, ತುಂಬ ಅನ್ನದೊಳಗೆ ಟೇಸ್ಟಾಗಿರ್ತಾವೆ ನೋಡಿರಿ ಸಂಡ್ಗಿ. ಇವಿಷ್ಟು ಕಲರ್ದು ಹಾಕಿ ಕೊಟ್ಟಾರ ನೋಡಿರಿ, ಗ್ರೀನ್ ಕಲರು. ಒಟ್ಟು ಮೂರೆಲ್ ನೋಡ್ರಿ ಇವು ಅಕ್ಕಿ ಕುರುಡಿ ಅಂತಾರೆ. ಒಂದು 4-5 ದಿವಸ ನೆನೆ ಇಟ್ಟು ಅದನ್ನು ಎಲ್ಲ ಸ್ವಚ್ಛ ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಹಿಟ್ಟನ್ನು ಚೆನ್ನಾಗಿ ಅಟ್ಟು ತೆಗಿತಾರೆ ನೋಡಿರಿ. ಈ ವರ್ಷ ಮನೆಗೆ ಶಾವಿಗೆ ಆಯಿತು, ಈ ಥರ ಅಕ್ಕಿ ಕುರುಡಿಗೆ ಆಯಿತು, ಎಲ್ಲ ಥರ ತಾಯಿಯವರು ಮಾಡಿ ಕಳ್ಸ್ಯಾರ ನೋಡಿರಿ. ಇವತ್ತಿಂದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚೆಚ್ಚು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಹೊಸಬ್ರು ನೋಡ್ತೀವಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡ್ತಾ ಹೋಗ್ರಿ. ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.